ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತು ಮಾನ್ಯತಾ ಪ್ಲಾನ್. ಅದ್ರ ಜೊತೆಗೆ ಕಿಟ್ಟಿ ಮನೆಯವ್ರಿಗೆ ಎಲ್ಲ ವಿಷಯ ಹೇಳ್ಬಿಟ್ನ. ಇದರಿಂದ ಇರ್ತಕ್ಕಂಥ ಕಾಣದ ಕೈ ಮಾನ್ಯತಾ ಮತ್ತು ವೈಶಾಖ ಅಂತಕ್ಕಂಥ ಸತ್ಯ ಎಲ್ರಿಗೂ ಗೊತ್ತಾಗೋಯ್ತಾ. ಅದ್ರ ಜೊತೆಗೆ ಈ ಕಡೆ ವೈಶಾಖಗೆ ಕಟ್ಟಿಟ್ಟ ಬುತ್ತಿನ ಈ ಕಡೆ ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾ ಜಬರ್ದಸ್ತಾಗಿ ಪ್ಲ್ಯಾನ್ ಮಾಡಿದ್ದು ಎಲ್ಲವೂ ಕೂಡ ಅವ್ರು ಅನ್ಕೊಂಡಾಗೆ ನಡೀತಿತ್ತು. ಅದು ಕಿಟ್ಟಿ ವಾಪಸ್ ಬರುವ ತನಕ. ಬಟ್ ಕಿಟ್ಟಿ ವಾಪಸ್ ಬರ್ತಿದ್ದಾಗೆ ಎಲ್ಲವೂ ಕೂಡ ಉಲ್ಟಾ ಹೊಡಿತು. ಎಲ್ಲವೂ ಕೂಡ ರಾಮಾಚಾರಿ ಪರವಾಗಿ ಆಗ್ತದೆ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ಮತ್ತು ಚಾರುನ ಯಾರೂ ಕೂಡ ಬೇರೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇನ್ನೇನು ಹಾರ ಬದಲಾಯಿಸ್ಬೇಕು. ಅಷ್ಟರಲ್ಲಿ ಕಿಟ್ಟಿ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಡ್ತಿದ್ದಾಗೆ ಆ ಕಡೆ ವೈಶಾಖ, ಮಾನ್ಯತಾ, ಮಂಜೂರಿ ಎಲ್ಲರೂ ಕೂಡ ನಡ್ಕೊ ಹೋಗ್ತಾ ಇದ್ರೆ, ಈ ಕಡೆ ರಾಮಾಚಾರಿ ಮನೆಯವ್ರಿಗೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಎಲ್ಲಿ ಹೋಗಿದ್ದಪ್ಪ ನೀನು? ನೀನು ಇವಾಗ ಬರ್ತಿದ್ಯಾ? ನೀನು ರಾಮಾಚಾರಿ ದಿನ ಸಾಯಿಸಿದ್ದಾರೆ ಅಂತ ಹೇಳಿ ರಾಮಾಚಾರಿನ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಇನ್ನು ಸ್ವಲ್ಪ ಬೇಗ ಬರಬೇಕಿತ್ತು ಅಂತ ಅಪ್ಪ ಹೇಳ್ತಾರೆ. ಏನಪ್ಪ, ನಾವಿಬ್ರು ಅವಳಿ ಜವಳಿ ಅಪ್ಪ, ಕಷ್ಟನೂ ಸುಖನೂ ಎಲ್ಲವನ್ನೂ ಕೂಡ ಜೊತೆಲೇ ಇದ್ದು ನೋಡೋದು ಅಂತ ಹೇಳ್ತಿದ್ದಾರೆ. ಅದ್ರ ನಡುವೆ ರಾಮಾಚಾರಿನ ಹೋಗ್ತಿದ್ದಾಗೆ ಇಲ್ಲಿ ಮನೆಯವ್ರು ಎಲ್ರಿಗೂ ಕೂಡ ಇನ್ನೂ ಜಾಸ್ತಿ ಖುಷಿ ಆಗ್ತದೆ. ಯಾಕಂದ್ರೆ ರಾಮಾಚಾರಿ ಕೂಡ ಬಂದ್ಬಿಟ್ಟ ಅಂತ. ನಂತರ ಈ ಕಡೆ ಚಾರು ಕೂಡ ಓಡ್ ಬಂದು ತನ್ನ ಗಂಡನ ಹಬ್ಕೊಂಡು, ಈ ಕಡೆ ನನಗೆ ಗೊತ್ತಿತ್ತು ರಾಮಾಚಾರಿ ನೀನು ಬಂದೇ ಬರ್ತೀಯಾ ಅಂತ, ಅದಕ್ಕೋಸ್ಕರ ನೀನು ಬರ್ತೀಯಾ ಅಂತ ನಾನು ವೆಯ್ಟ್ ಮಾಡ್ತಾ ಮಾಡ್ತಾ ಕಾಯ್ತಾ ಇದ್ದೆ. ಹಸೆಮಣೆ ಮೇಲೆ ಒಂದು ನಿರ್ಧಾರ ಮಾಡೇ ಕೂತಿದ್ದೆ. ಒಂದು ನೀನು ನನಗೆ ಬಂದು ತಾಳಿ ಕಟ್ತೀಯಾ, ಅದರ್ವೈಸ್ ಬೇರೆ ಯಾರೇ ಏನೇ ಆದರೂ ಕೂಡ ಆನಂತರ ಕಿತ್ತಿಸ್ತು ಸುಸೈಡ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ ಅಂತಾರೆ. ಆದರೆ ಒಂದು ಅನ್ನಿಸ್ತದೆ, ಏನಪ್ಪ ಇದು ಮಂಪರಲ್ಲಿರ್ತಾರೆ ಅಂದರು, ಬಟ್ ಚಾರು ಆರಾಮಾಗೇ ಇದ್ದಾಳಲ್ಲ ಅಂತ. ಅದಕ್ಕೆ ಕಾರಣ ಕೂಡ ದಿಗಂತ್ ದಿಗಂತ್ ಮತ್ತು ಚಾರು. ಇಲ್ಲಿ ರಾಮಾಚಾರಿ ಮತ್ತು ಚಾರುನ ಒಂದ್ ಮಾಡೋಕೆ ಸಾಕಷ್ಟು ರೀತಿಯ ಪ್ರಯತ್ನ ಪಡ್ತಾರೆ ಅಂತ ಹೇಳ್ಬೋದು. ಇವತ್ತು ದಿಗಂತ್ ಮತ್ತೆ ಆ ಕಡೆ ಕಿಟ್ಟಿ ಇಲ್ಲದೆ ಇದ್ದಿದ್ರೆ ಖಂಡಿತ ಎಲ್ವೂ ಕೂಡ ಮಾನ್ಯತಾ ಅನ್ಕೊಂಡಾಗೆ ಆಗ್ಬಿಡ್ತಿತ್ತು. Because ಅಲ್ಲಿ ಚಾರು ಕುಸ್ತು ಬೀಳ್ತಿದ್ದಾಗೆ ಅವರ ಪ್ಲಾನ್ ಪ್ರಕಾರ ನೀರನ್ನ ಕೊಡಬೇಕಾಗಿತ್ತು. ಆದರೆ ನೀರನ್ನ ಕೊಟ್ಟರೂ ಕೂಡ ಹೀಗಾಗ್ತದೆಯಲ್ಲ ಅಂದರೆ ಅದಕ್ಕೆ ಕಾರಣ ಇಲ್ಲಿ ದಿಗಂತ್ ಕೊಟ್ಟಂತ ನೀರೇ ಬದಲಾಗಿತ್ತು. ಅವನು ಎಲ್ಲ ವಿಷಯನೂ ಕೂಡ ಚಾರು ಹತ್ರ ಹೇಳಿದ್ದ. ನೋಡು, ಎಲ್ಲರೂ ಕೂಡ ನಿನ್ನ ವಿರುದ್ಧವಾಗಿದ್ದಾರೆ, ನಿನ್ನ ವಿರುದ್ಧವಾಗಿ ಇಲ್ಲಿ ಎಲ್ಲವೂ ಕೂಡ ನಡೀತಿದೆ, ಇಲ್ಲಿ ನಿನ್ನನ್ನು ಬೇರೆಯವ್ರ ಜೊತೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ.
ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊ. ನಾನು ನಿನ್ನನ್ನು ತುಂಬ ಇಷ್ಟಪಟ್ಟೆ, ಇದು ಇನ್ಫ್ಯಾಚುಯೇಷನ್ ಏನು ಅಂತ ಗೊತ್ತಿಲ್ಲ. ಆದರೆ ನೀನು ರಾಮಾಚಾರಿನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ ನಂಗೆ ಅರ್ಥ ಆಗ್ತಿದೆ. ನಿಜವಾಗ್ಲೂ ಒಬ್ಬ ವ್ಯಕ್ತಿನ ಇಷ್ಟು ಪ್ರೀತಿಸೋಕೆ ಸಾಧ್ಯನಾ ಅಂತ ಖಂಡಿತ ಹೇಳ್ತೀನಿ, ಕೇಳಿಸ್ಕೊ. ನಾನೀಗ ಆಗೋದಿಲ್ಲ ಅಂದರೆ ಬೇರೆಯವ್ರನ್ನ ಕರ್ಕೊಂಡು ಬರ್ತಾರೆ. ಅದಕ್ಕೆ ಕೊನೆಯ ಗಳಿಗೆವರೆಗೂ ನಾನು ಇಲ್ಲಿ ಇರ್ತೀನಿ. ನಂತರ ತಾಳಿ ಕಟ್ಟೋ ಸಮಯ ಬರ್ತಿದ್ದಾಗೆ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ತಾಳಿನ ಕಿತ್ತಿಸ್ದು ಹೋಗ್ಬಿಡುವ ಅಷ್ಟರಲ್ಲಿ ಮುಹೂರ್ತ ಕೂಡ ಮೀರಿ ಹೋಗಿರುತ್ತೆ, ಯಾರು ಕೂಡ ಏನು ಮಾಡ್ಕೊಳಕ್ಕಾಗೋದಿಲ್ಲ ಅಂದಿರ್ತಾರೆ. ತುಂಬ thanks ಅಂತ ಚಾರು ಹೇಳಿರ್ತಾಳೆ. ಹಾಗಾಗಿ ಇಲ್ಲಿ ಅಮ್ಮ ಮತ್ತಿನ ನೀರನ್ನ ಕೊಟ್ಟಿದ್ರು ಕೂಡ ಅಲ್ಲಿ ದಿಗಂತ ನೀರನ್ನ ಕೂಡ ಬದಲಾಯಿಸಿ ಪ್ಯೂರ್ ವಾಟರ್ನೇ ಚಾರುಗೆ ಕೊಟ್ಟಿರೋದ್ರಿಂದಾಗಿ ಇಲ್ಲಿ ಚಾರು ಯಾವುದೇ ರೀತಿ ಮಂಪರ್ನಲ್ಲಿಲ್ಲದೆ ಸರಿಯಾಗಿದ್ದಾಳೆ. ನಂತರ ಇಲ್ಲಿ ಅಪ್ಪ ತನ್ನಿಬ್ರು ಮಕ್ಕಳನ್ನ ಅಪ್ಕೊಂಡಿದ್ದೆ, ನನ್ಗೆ ಗೊತ್ತಿತ್ತು ನನ್ನ ಮಕ್ಕಳು ಎಂಥ ತಪ್ಪು ಮಾಡೋದಿಲ್ಲ ಅಂತ. ರಾಮ ಕೃಷ್ಣ ಅಂತ ಹೇಳಿ ಹಗ್ ಮಾಡ್ತಾರೆ. ನಂತರ ಇಲ್ಲಿ ಕಿಟ್ಟಿ ಮುಹೂರ್ತ ಮೀರೋದ್ರೊಳಗೆ ಮದುವೆ ನಡಿಬೇಕು, ಇಲ್ಲಿರ್ತಕ್ಕಂಥ ಎಷ್ಟು ಕೆಟ್ಟ ಮನ್ಸುಗಳು ಇದನ್ನ ತಮ್ಗೆ ಹೇಗ್ ಬೇಕು ಹಾಗೆ ಬದಲಾವಣೆ ಮಾಡ್ಕೋತಾರೆ. ಮೊದಲು ಅಣ್ಣ ಅದಕ್ಕೆ ಮದುವೆ ಆಗ್ಬೇಕು ಅಂತ ಕಿಟ್ಟಿ ಹೇಳಿ ಇಲ್ಲಿ ತಾನೇ ಮುಂದೆ ನಿಂತು ಕಿಟ್ಟಿಯ ಮುಂದಾಳತ್ವದಲ್ಲಿ ಚಾರು ಚಾರಿ ಮದುವೆ ಆಗತ್ತೆ. ಸಂಭ್ರಮದಿಂದ ಇದ್ದಾರೆ, ಮನೆಯವರು ಕೂಡ ಇಲ್ಲಿ ಸಂಭ್ರಮದಿಂದ ಇದ್ದಾರೆ. ಜೊತೆಗೆ ಇದೆಲ್ಲ ಆಗೋದ್ರ ಜೊತೆಗೆ ಅಲ್ಲಿ ಕಿಟ್ಟಿ ಹೋಗಿದ್ದೆ ವೈಶಾಖ ಬಳಿ ಟಾಂಗ್ ಕೊಟ್ಟು ಎಚ್ಚರಿಕೆ ಕೊಡ್ತಿದ್ದಾರೆ. ಅಯ್ಯೋ ಅದ್ಕೆಮ್ಮ, ಮದುವೆ ಆಯ್ತು, ಆದ್ರೆ ನೀನೇ ಇದ್ರೂ ಕೂಡ ಕೆಟ್ಟದ್ದನ್ನ ತೊಲಗಿ ಓಡಿಸ್ಬೇಕಲ್ವಾ? ನನ್ನ ನೆಕ್ಸ್ಟ್ ಕೆಲಸ ಏನು ಗೊತ್ತಾ? ಎಲ್ಲ ಒಂದು ಕೆಟ್ಟದನ್ನ ಕೂಡ ತೊಲಗಿ ಓಡಿಸೋದಷ್ಟೇ ನನ್ನ ಕೆಲಸ ಅಂತ ಹೇಳ್ತಿದ್ದಾಗೆ ಆ ಕಡೆ ವೈಶಾಖ ಮಾನ್ಯತಾ ನಡ್ಕ್ ಹೋಗ್ತಾರೆ. ಫೈನಲಿ ಮದುವೆ ಆಗಿ ಈ ಕಡೆ ಮಾನ್ಯತಾ ಅಂತೂ ಫುಲ್ ಸಿಟ್ಟಲ್ಲಿದ್ದಾರೆ. ಮಂಜರಿನ ತರಾಟೆಗೆ ತಗೋತಿದ್ದಾರೆ. ನಿನ್ನ ಮಗಂಗೆ ಇಷ್ಟ ಇಲ್ಲ ಅಂದಿದ್ರೆ ಹೇಳ್ಬೇಕಾಗಿತ್ತು, ಅದನ್ ಬಿಟ್ಟು ಯಾಕೆ ರೀತಿ ಮಾಡ್ಬೇಕಾಗಿತ್ತು? ನಾನು ಬೇರೆ ವ್ಯವಸ್ಥೆ ಮಾಡ್ಕೋತಿದ್ದೆ, ಎಲ್ಲ ನಿನ್ನ ಮಗನಿಂದಾನೆ ಅಂತ ಮಾನ್ಯತಾ ಕಿರ್ಚಾಡ್ತಿದ್ದೆ. ಆ ಕಡೆ ಮಂಜರಿ ಅವ್ರು ಮಾತ್ರ ಏನ್ ಮಾತಾಡ್ತಿದ್ಯಾ ಮಾನ್ಯತಾ, ಎಲ್ಲದಕ್ಕೂ ನನ್ನ ಮಗನೇ ಕಾರಣ ಅಂತ ಏನ್ ಹೇಳ್ತಿದ್ದೆ? ಇದೇನ್ ನೀನು ಮೊದಲನೇ ಸೋಲ? ಅವ್ರು ಎಷ್ಟು ಬಾರಿ ನಿನ್ ಮೇಲೆ ಯುದ್ಧ ಸಾರಿ ನೀನು ಎಷ್ಟು ಬಾರಿ ಸೋತಿಲ್ಲ. ಆದ್ರೆ ಇವಾಗ ನಾನು ನಿನಗೆ ಒಂದು ಸಜೆಷನ್ ಕೊಡ್ತೀನಿ ನೋಡು. ನೀನು ಮನೆಗೆ ಹೋಗೋದ್ರ ಒಳಗಡೆ ನಿನ್ನ ಮಗಳು ಎಲ್ಲ ವಿಷಯನೂ ಜೈಗೆ ಹೇಳ್ತಾಳೆ. Because Kitty ಮನೆಗೆ ಹೋಗಿದ್ದೆ ಮಾನ್ಯತಾ ಬಂಡವಾಳನ ಬಟಾಬೈಲ್ ಮಾಡೋದ್ರ ಜೊತೆಗೆ ನಿನ್ನ ಹೆಸರನ್ನ ಕೂಡ ಹೇಳಿರ್ತಾರೆ. ಹಾಗಾಗಿ ಜೈಗೆ ಮಗಳು ಕಾಲ್ ಮಾಡಿ ನಿನ್ನ ಹೆಸರನ್ನ ಹೇಳ್ತಿದ್ದಾಗೆ ಏನಾಗತ್ತೆ ಅಂತ ಗೊತ್ತಿದ್ಯಾ? ಖಂಡಿತ ಅವ್ನು ನಿನ್ನನ್ನು ಶೂಟ್ ಮಾಡಿಬಿಡ್ತಾನೆ, ಅದಕ್ಕೆ ಬದಲು ನನ್ನ ಜೊತೆ ಫಾರಿನಿಗೆ ಬಂದ್ಬಿಡು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಮಾನ್ಯತಾ ಕೂಡ ಫಾರಿನ್ಗೆ ಹೋಗೋಕೆ ಸಿದ್ಧವಾಗ್ತಾ ಇದ್ರೆ ಆ ಕಡೆ ಗಂಡು ಹೆಣ್ಣನ್ನ ಕೊಟ್ಕೊಂಡು ರಾಮಾಚಾರಿ ಫ್ಯಾಮಿಲಿ ಮನೆಗೆ ಬಂದಿದೆ. ಬಲಗಾಲಿಟ್ಟು ಶಸ್ತ್ರೋಕ್ತವಾಗಿ ಚಾರುನ ಮನೆಗೆ ತುಂಬಿಸ್ಕೊತಿದ್ದಾರೆ. ಮನೆಗೆ ತುಂಬಿಸ್ಕೊತಿದ್ದಾಗೆ ಈ ಕಡೆ ಕಿಟ್ಟಿ ಒಂದಷ್ಟು ಮಾತಾಡ್ತಿದ್ದಾಗೆ ಕೋದಂಡವರು, ನೋಡು ಕಿಟ್ಟಿ, ನೀನೇನು ಕೂಡ ಯೋಚನೆ ಮಾಡಬೇಡ, ನಮ್ಮವರು ತಮ್ಮವರು ಅಂತ ಅನ್ಕೊಂಡಿದ್ದೆ, ಯಾರು ಕೆಟ್ಟ ಕೆಲಸ ಮಾಡಿ ಮನೇನ ಸರ್ವನಾಶ ಮಾಡ್ತಿದ್ದಾರೋ ಅವ್ರಿಗೆ ಬೆಂಬಲವಾಗಿ ನಿಂತ್ಕೋಬೇಡ, ಅದು ಯಾರೇ ಆಗಿದ್ರು ಕೂಡ ಹೇಳ್ಬಿಡು ಅಂತ ಕೋದಂಡವರು ಹೇಳ್ತಿದ್ದಾಗೆ ಇದಕ್ಕೆಲ್ಲ ಕಾರಣ ಬೇರೆ ಯಾರೂ ಅಲ್ಲ, ನಾನು ಈ ಮನೆಗೆ ಕೊಲೆಗಾರನಾಗಿ ಬರುವುದಕ್ಕೆ ಕಾರಣ ಈ ವೈಶಾಖ ಮತ್ತೆ ಮಾನ್ಯತಾ ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ನಂತರ ಈ ಕಡೆ ಅಯ್ಯೋ ವೈಶಾಖ ಸತ್ಯ ಹೇಳಿದ್ನಲ್ಲಪ್ಪ, ಏನಪ್ಪ ಮಾಡುದು ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಅತ್ತ ಮಂಚೂರಿ ಕೂಡ ಇಲ್ಲಿ ಮಾನ್ಯತಾನ ಫಾರಿನ್ ಕರ್ಕೊಂಡು ಹೋಗೋಕೆ ಸಿದ್ಧವಾಗಿದ್ದಾರೆ. ಆ ಕಡೆ ನನ್ನನ್ನು ಇಲ್ಲಕ್ಕೆ ಕೊಲೆಗಾರನಾಗಿ ಕರ್ಕೊಂಡು ಬಂದಿದ್ದು ಈ ವೈಶಾಖ, ಜೊತೆಗೆ ಅಪ್ಪನ್ನ ಕುತ್ತಿಗೆ ಹಿಡಿದು ಕೊಲ್ಲೋಕೆ ಹೋಗಿದ್ದು ಈ ವೈಶಾಖನೇ. ಇವತ್ತಿ ಮನೇಲಿ ಏನೇ ಕೆಡಕಾಗಿದ್ರು ಅದಕ್ಕೆ ಕಾರಣ ವೈಶಾಖನೇ. ಎಂದೋ ಇದ್ದಂತಹ ಒಂದು ಸಾವಿಗೆ ಅಪ್ಪ ಕಾರಣ ಅಂತ ಅನ್ಕೊಂಡು ಈಕೆ ಇಲ್ಲಿಗೆ ಬಂದಿದ್ದೆ ಸೇಡ್ ತೀರಿಸ್ಕೊಳ್ಳೋಕೆ ಬಂದು ಸರ್ವನಾಶ ಮಾಡಬೇಕು ಅಂತ ಅನ್ಕೊಂಡಿರೋ ಪಾಪಿ ಅಂತ ಹೇಳಿ ಇಡೀ ಸತ್ಯನ ಹೇಳ್ತಿದ್ದಾಗೆ ಈ ಕಡೆ ವೈಶಾಖ ಮುಗೀತು ನನ್ನ ಕತೆ ಇಲ್ಲಿ ಕೋದಂಡವ್ರು ಕೂಡ ಸತ್ಯ ಕೇಳಿದೆ, ಇದು ನಿಜಾನ ಅಂತ ಕೇಳ್ತಿದ್ರ. ಹೌದು ಅಣ್ಣ, ನಾನ್ಯಾಕೆ ಸುಳ್ಳು ಹೇಳಿ, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತಿದ್ದಾಗೆ ಎಂಥ ಪಾಪಿ ನೀನು ಅಂತ ಹೇಳಿ ಕೋದಂಡವರು ವೈಶಾಖನೇನಾದರೂ ಕುತ್ತಿಗೆ ಪಟ್ಟಿ ಹಿಡಿದು ಹೊರಗಡೆ ದಬ್ಬೋ ಸಾಧ್ಯತೆ ಇದೆಯಾ? ಈ ಕಡೆ ನಾನಾಚಾರಂತೂ ಫುಲ್ ಖುಷಿಯಾಗಿದ್ದಾರೆ. ಜೊತೆಗೆ ಇಲ್ಲಿ ಹೋಗೋಕ್ಕೂ ಮುನ್ನ ಇಲ್ಲಿ ವೈಶಾಖ ನಾರಾಯಣಾಚಾರ್ಯರ ಆ ಒಂದು ಗುಟ್ಟನ್ನ ರಟ್ಟು ಮಾಡಿ ಎಲ್ರಿಗೂ ಕೂಡ ಶಾಕ್ ಕೊಟ್ಟು ಹೋಗ್ತಾಳೆ. ಏನು ಮಾಡಬಹುದು, ಏನಾಗಿರ್ಬಹುದು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈ ಕಡೆ ಪೊಲೀಸವರು ಬಂದಿದ್ದ ಇಲ್ಲಿ ವೈಶಾಖ ಕೂಡ ಅರೆಸ್ಟ್ ಆಗಿ ಜೈಲ್ ಪಾಲಾಗ್ತಾಳೆ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ.